ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೋಡಿ, Gokak ತಾಲೂಕಿನ ಹದಿನೇಳು ವರ್ಷದ ಇತಿಹಾಸದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಸಂಪುಟ ಸೇರ್ಪಡೆಯಾಗಲ್ಲದ jarkiholi ಕುಟುಂಬ ಇವತ್ತು jarkiholi ಲಕ್ಷಾಂತರ ಅಭಿಮಾನಿಗಳು ತುಂಬ ನಿರಾಶೆಯಿಂದ ಬಹಳ ತಲ್ಲಣಗೊಳಿಸುವಂಥ ಸುದ್ದಿ ಇದು. ಯಾಕಂದರೆ ಯಾವುದೇ ಪರಿಸ್ಥಿತಿಯಲ್ಲಿ ಕಳೆದ ಒಂದು ವಾರದಿಂದ ramesh jarkiholi ಅವರು ಅಥವಾ balachandra jarkiholi ಅವರನ್ನು ಸೇರ್ಪಡೆಗೊಳ್ತಾರೆ ಸಂಪುಟಕ್ಕೆ ಅಂತ ಸುದ್ದಿ ಪ್ರಸಾರ ಮಾಡ್ತಾಯಿದ್ರು. ಆದರೆ ಯಾಕೆ ramesh jarkiholi ಅವರು ಮತ್ತು jarkiholi ಕುಟುಂಬ ಈ balachandra ಜಾರಕಿಹೊಳಿಗೆ ಆದರೂ ಸಂಪುಟ ದರ್ಜೆ ಸ್ಥಾನಮಾನ ಕೊಟ್ಟು ಪ್ರಮಾಣ ವಚನಕ್ಕೆ ಕರಿಬೇಕಾಗಿತ್ತು, ಯಾಕೆ ಕರೆದಿಲ್ಲ? ಇದು ಒಂದು ನಿಗೂಢತೆ ಇದೆ. ನೋಡಿ, ಹದಿನೇಳು ವರ್ಷದ ಇತಿಹಾಸದಲ್ಲಿ ಈ jarkiholi ಕುಟುಂಬ ಯಾವುದೇ ಪಕ್ಷ ಬಂದರೂ ಒಂದು ಸಚಿವ ಸ್ಥಾನ ಕಟ್ಟಿಟ್ಟ ಬುತ್ತಿ. ಅವರು ಮೊದಲನೇದಾಗಿ ಜವಳಿ ಮಂತ್ರಿಯಿಂದ ಹಿಡಿದು ಸಣ್ಣ ಕೈಗಾರಿಕೆ, ಅರಣ್ಯ ಹಾಗೂ ಪೌರಾಡಳಿತ ಇಲಾಖೆ, ಅಬಕಾರಿ ಇಲಾಖೆ, ಚಿಕ್ಕ ಕೈಗಾರಿಕಾ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಇಂಥ ಎಲ್ಲ ಖಾತೆಗಳನ್ನು ಸಮರ್ಥವಾಗಿ ನಿಭಾಯಿಸಿದಂಥ ಈ ಕುಟುಂಬಕ್ಕೆ ಇವತ್ತು ಸಂಪುಟ ದರ್ಜೆಯ ಸ್ಥಾನಮಾನ ಇಲ್ಲ, ಸಂಪುಟದಲ್ಲಿ ಸೇರ್ಪಡೆ ಮಾಡಿಸಿಕೊಳ್ಳುವಂಥ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಗಿಲ್ಲ ಅನ್ನೋದು ಇವತ್ತು ತೀವ್ರ ಆಕ್ರೋಶದಿಂದ ಜನ ಇವತ್ತು ನಮ್ಮ ದೂರವಾಣಿ ಮುಖಾಂತರ ಪದೇ ಪದೇ ಕೇಳ್ತಾ ಇದ್ದಾರೆ, ಯಾಕೆ ಸರ್, ಯಾಕೆ ಸರ್ ಅಂತ. ನಾವು ರಾಜಧಾನಿಯಿಂದ ಕೇಳಿದಾಗ ಅದಕ್ಕೂ ಸರಿಯಾದ ತಕ್ಕ ಉತ್ತರ ನಮಗೂ ಸಹಿತ ಸಿಗ್ತಾ ಇಲ್ಲ. ಯಾಕೆ ಈ ನಿಗೂಢತೆ? ನೋಡಿ, ಈಗ ಯಡಿಯೂರಪ್ಪನ ಪರವಾಗಿ ಬ್ಯಾಟಿಂಗ್ ಮಾಡಿದವರಿಗೆ ಸಚಿವ ಸ್ಥಾನ ಇಲ್ಲ, ಯಡಿಯೂರಪ್ಪನ ಕೆಳಗಿಳಿಸ್ಬೇಕನ್ನೋ ಕೆಲವರಿಗೆ ಸಚಿವ ಸ್ಥಾನ ಇಲ್ಲ. ನಿರೀಕ್ಷೆಗೆ ಮೀರಿ ಮೊಟ್ಟ ಮೊದಲನೇ ಸ್ಥಾನದಲ್ಲಿ ಸಚಿವ ಸ್ಥಾನ ಸಿಗುತ್ತೆ ಅಂತ ಎಷ್ಟೋ ಜನ ಹೌಹಾರಿದ್ರು, ಅವ್ರಿಗೂ ಸಚಿವ ಸ್ಥಾನ ಇಲ್ಲ. ಅದೆಲ್ಲ ಒಂದು ಬದಿಗಿಟ್ಟರೆ, ಆದರೆ jarkiholi ಕುಟುಂಬ ಇಡೀ karnataka ಕ್ಕೆ ಇವತ್ತು ಇತಿಹಾಸ ನಿರ್ಮಾಣ ಮಾಡಿದಂಥ ಕುಟುಂಬ. ಸಮಾಜ ಸೇವೆಯ ಮುಖಾಂತರ ರಾಜಕೀಯ ಚುಕ್ಕಾಣಿ ಹಿಡಿದು ಇವತ್ತು ಏನು ಮಾಡಿದ್ದಾರೆ, ಇವತ್ತು ನೀವೆಲ್ಲ ಅಧಿಕಾರ ಅನುಭವಿಸ್ತಾ ಇದ್ದೀರಾ. ಬೊಮ್ಮಾಯಿಯವರೇ, ಯಡಿಯೂರಪ್ಪನವರೇ, ನೀವು ಇವತ್ತು ಅಧಿಕಾರ ತೆಗೆದುಕೊಂಡಿದ್ದು ಯಾರಿಂದ, ನೀವು ಮುಖ್ಯಮಂತ್ರಿ ಸ್ಥಾನ ಪಡೆದದ್ದು ಯಾರಿಂದ ಅನ್ನೋದು ಸ್ವಲ್ಪ ಆದರೂ ನಿಮಗೆ ಗಮನ ಹರಿಸಬೇಕಾಗಿತ್ತು. ನೀವು ಇವತ್ತು ನಾವು ರಾಜ್ಯಪಾಲರ ಮುಂದೆ ನಿಂತ್ಕೊಂಡು ಮುಖ್ಯಮಂತ್ರಿಯ ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ಸಹಿತ jarkiholi ಕುಟುಂಬವನ್ನು ನೀವು ನೆನೆಸಬೇಕಾಗಿತ್ತು. ಆದರೆ ನೀವು ನೆನೆಸಲಿಲ್ಲ. ಆದರೆ ಇವತ್ತು ಅವರನ್ನು ಬದಿಗಿಟ್ಟು ಇವತ್ತು ನೀವು ಸರ್ಕಾರ ರಚನೆ ಮಾಡಿದ್ದೀರಿ. ಆದರೆ ಇದು ಆರು ತಿಂಗಳ ಆಯುಷ್ಯದ ಸರ್ಕಾರ ಮಾತ್ರ. ಯಾಕೆ ಈ ಹಿಂದೆನೂ ಹೀಗೆ ಆಗಿದೆ. ಯಡಿಯೂರಪ್ಪನ ಪ ಒಂದು ಸಾರಿ ಆದ ತಕ್ಷಣ ಸದಾನಂದಗೌಡ ಬಂದರು, ಸದಾನಂದಗೌಡ ಆದಮೇಲೆ ಜಗದೀಶ್ ಶೆಟ್ಟರ್ ಬಂದರು, ಮೂರು ಸಾರಿ ಬಂದರು. ಇದು ಮೂರಲ್ಲ, ಇವತ್ತು ಇದು ಕೊನೆ ಆರು ತಿಂಗಳಲ್ಲಿ ಈ ಸರ್ಕಾರನೇ ಬಿದ್ದು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆಂದರೆ ಎಷ್ಟೊಂದು ಪ್ರಬಲ ಲಾಬಿ ಯಾರೂ ಮಾಡಿಲ್ಲ. jarkiholi ಕುಟುಂಬ ಯಾವಾಗಲೂ ಲಾಬಿ ಮಾಡಲಿಕ್ಕೆ ಹೋಗಿಲ್ಲ. ಯಾಕೆ ಮ ಲಾಬಿ ಮಾಡಲಿಲ್ಲ? ಇವತ್ತು ಸರ್ಕಾರ ತಂದವರಿಗೆ ಅಧಿಕಾರ ಇಲ್ಲ, ಸರ್ಕಾರ ತಂದವ್ರಿಗೇ ಈ ಪರಿಸ್ಥಿತಿ ನಿರ್ಮಾಣ ಆದರೆ ಮುಂದೆ ಬಿ ಜೆ ಪಿ ಪಕ್ಷ ತತ್ವ ಸಿದ್ಧಾಂತದ ಆಧಾರದ ಮೇಲೆ ರೀತಿ ನೀತಿ ನಿಯಮಗಳನ್ನು ಇವತ್ತು ಗಾಳಿಗೆ ತೂರಿ ಆರೋಪ ಬಂದವರನ್ನು ಮತ್ತೆ ಮಂತ್ರಿ ಸ್ಥಾನಕ್ಕೆ ತರ್ತೀರಾ? ಎಲ್ಲಿದೆ ಆರ್ ಎಸ್ ಎಸ್ ಸಿದ್ಧಾಂತ ಹೇಳಿ ನೋಡೋಣ. ಎಷ್ಟೋ ಆರ್ ಎಸ್ ಎಸ್ ಸಿದ್ಧಾಂತದ ಬುದ್ಧಿಜೀವಿಗಳು ಇನ್ನು ಕೆಂಪು ಮತ್ತು ಕರಿಹಂಚಿನ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅವರನ್ನು ಮಾತಾಡಿಸ್ಲಿಕ್ಕೂ ಹೋಗಲಿಲ್ಲ. ಇದೇ ಯಡಿಯೂರಪ್ಪ ಸೈಕಲ್ ಮೇಲೆ ಬರ್ತಿದ್ರು Ghataprabha ಆ ಕಡೆ ಸುತ್ತಮುತ್ತಲಿನ ಹಳ್ಳಿಯಲ್ಲಿ, ಅವರ ಜೊತೆ ಇದ್ದಂಥ ಇವತ್ತು ಆರ್ ಎಸ್ ಎಸ್ ಕಾರ್ಯಕರ್ತರು ತಿರುಗಾಡ್ತಾ ಇದ್ದಾರೆ. ಒಂದು ಸೈಕಲ್ ಸಹಿತ ಇಲ್ಲ ಅವ್ರ ಹತ್ರ. ಆದರೆ ಇದೇ ಯಡಿಯೂರಪ್ಪ ಇವತ್ತು ರಾಜ್ಯ ದರ್ಬಾರ್ ಮಾಡಿದರು. ಆದರೆ ಈ ರಾಜ್ಯ ದರ್ಬಾರ ಮಾಡುವಾಗ ಇವರು ಏನೇನು ಎಡವಟ್ಟು ಮಾಡಿಕೊಂಡು ಇವತ್ತು ಮನೆಗೆ ಹೋದರು. ಆದರೆ ಅವರಿಗೆ ಅಧಿಕಾರ ಸಂಪೂರ್ಣ ಐದು ವರ್ಷ ಮಾಡಲಿಕ್ಕೆ, ಎಪ್ಪತ್ತೈದು ವಯಸ್ಸಾದರೂ ಸಹಿತ ಅವರಿಗೆ ಐದು ವರ್ಷ ಅಧಿಕಾರ ಮಾಡಲಿಕ್ಕೆ ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ? ಅವರ ಮನಸ್ಸಿನಲ್ಲಿ ಒಂದಿರುತ್ತೆ, ಬಾಯಿಯಲ್ಲಿ ಒಂದಿರುತ್ತೆ. ಯಾವಾಗಲೂ ಇದೇ ದಾರಿ ತುಳಿದು ಇವತ್ತು jarkiholi ಕುಟುಂಬವನ್ನು ಒಂದು ಪ್ರತ್ಯೇಕವಾಗಿ ಇಟ್ಟಿದ್ದು ಯಾತಕ್ಕೆ? ಇದು ಜನ ಕೇಳ್ತಾ ಇದ್ದಾರೆ. ಬೊಮ್ಮಾಯಿಯವರೇ, ಇನ್ನು ಮೂರು ಸ್ಥಾನ ಖಾಲಿ ಇಟ್ಟಿದ್ದೀರಾ, ಮೂರು ಸ್ಥಾನಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು? ಖಾತೆ ಹಂಚಿಕೆಯಲ್ಲಿ ತರಾತುರಿ ಮಾಡ್ತಾ ಇದ್ದಾರೆ. ಖಾತೆ ಆ ಖಾತೆ ಬೇಕು, ಈ ಖಾತೆ ಬೇಕು, ನನಗೆ ಆ ಫಲವತ್ತಾದ ಖಾತೆ ಬೇಕು ಅಂತ ಎಲ್ಲದಕ್ಕೂ ಲಾಬಿ ಮಾಡ್ತಾ ಇದ್ದಾರೆ. ರಾಜುಗೌಡ ನೋಡಿ ಎಷ್ಟೊಂದು ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದ್ದಾರೆ. ಇವತ್ತು ರಾಜುಗೌಡ ಒಳ್ಳೆಯ ನಾಯಕ, karnataka ರಾಜ್ಯದ ಯುವ ನಾಯಕ. ಅವರಿಗೆ ಯಾವಾಗಲೂ ಸಚಿವ ಸ್ಥಾನದ ಕರೆಯೋಲೆ ಬರುತ್ತೆ. ರಾಜಭವನ್ ಹತ್ರ ಹೋದ ತಕ್ಷಣ ಅದು ನನ್ನ ಹೆಸರು ಮಾಯ ಆಗುತ್ತೆ. ಆ ರೂಪಾಲಿ ನಾಯಕ್ ನೋಡಿ, ಅವ್ರದ್ದು ಹೆಸರಿತ್ತು, ಪೂರ್ಣಿಮಾ ಶ್ರೀನಿವಾಸ್ ಅವ್ರದ್ದು ಹೆಸರಿತ್ತು. ಅವ್ರನ್ನೆಲ್ಲರನ್ನ ಬದಿಗೊತ್ತಿ ಮತ್ತೆ ಒಂದು ಆರೋಪ ಹೊತ್ತಂಥ ಸಚಿವೆಯನ್ನೇ ಮತ್ತೆ ಸಚಿವೆಯನ್ನಾಗಿ ಮಾಡಿದ್ದು ಯಾವ ಕಾರಣಗಳಿಂದ? ಇದು ಏನು ನಿಗೂಢತೆ, ಇದರ ರಹಸ್ಯ ಏನು? ಇದು ಬೊಮ್ಮಾಯಿಯವರು ಹೇಳಬೇಕಾಗತ್ತೆ. ಇವತ್ತು ನೋಡಿ, ಬೆಳಗಾವಿ ಜಿಲ್ಲೆಯಲ್ಲಿ jarkiholi ಮನೆತನ ಸಂಪುಟ ದರ್ಜೆ ಸ್ಥಾನಮಾನ ಇಲ್ಲ ಅಂದರೆ ಬೆಳಗಾವಿ ಜಿಲ್ಲೆ ಸಪ್ಪೆ ಸಪ್ಪೆ ಆಗುತ್ತೆ. ಯಾವಾಗಲೂ ಒಳ್ಳೆಯ ಅಧಿಕಾರ, ಒಳ್ಳೆಯ ಅಭಿವೃದ್ಧಿದತ್ತ ಈ ಸಾಗಿದ ಕುಟುಂಬ ಇವತ್ತು ಸಚಿವ ಸಂಪುಟದ ಒಂದು ಹದಿನೇಳು ವರ್ಷದ ಇತಿಹಾಸದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಪ್ರಮಾಣ ವಚನದಲ್ಲಿ ಇಲ್ಲ ಅಂದರೆ ಎಷ್ಟೊಂದು ರೋಷಿ ಹೋಗಿರಬೇಕು, ಎಷ್ಟೊಂದು ಆಕ್ರೋಶ ವ್ಯಕ್ತಪಡಿಸ್ತಿರ್ಬೋದು ಅವರ ತಾಲೂಕಿನ ಜನತೆ, ಜಿಲ್ಲೆಯ ಜನತೆ, ರಾಜ್ಯದ ಲಕ್ಷಾಂತರ ಜನತೆ. ಇವತ್ತು ಅಧಿಕಾರ ಕೊಟ್ಟಿದ್ದಾರೆ ಸ್ವಾಮಿ ನಿಮಗೆ. ಆ ಅಧಿಕಾರ ನೀವು ತೆಗೆದುಕೊಂಡಿದ್ದೀರಿ. ಆ ಅಧಿಕಾರ ಯಾರಿಂದ ತೆಗೆದುಕೊಂಡಿದ್ದೀರಿ? ಯಾರಿಗೋಸ್ಕರ ಆ ಅಧಿಕಾರ ನಿಮಗೆ ಬಂತು? ಇವತ್ತು ನೀವು ಮೆತ್ತನೆ ಗಾದಿ ಮೇಲೆ ಇವತ್ತು ಮೆರೆತಾ ಇದ್ದೀರಾ. ಇವತ್ತು ನೀವು ಐಷಾರಾಮಿ ಜೀವನದಲ್ಲಿ ಒಂದು ದೊಡ್ಡ ದೊಡ್ಡ ಕೊಠಡಿ ಬಂಗ್ಲೆಗಳಲ್ಲಿ, ಸರ್ಕಾರಿ ವಸತಿ ಗೃಹಗಳಲ್ಲಿ ಇವತ್ತು ರಾಜ ದರ್ಬಾರ್ ಮಾಡ್ತಾ ಇದ್ದೀರಾ. ಯಾರಿಂದ ಮಾಡ್ತಾ ಇದ್ದೀರಾ? ಅದನ್ನು ಒಂದು ಸ್ವಲ್ಪ ಕಿಂಚಿತ್ತಾದರೂ ನಿಮಗೆ ಗಮನ ಇದೆಯಾ? ramesh jarkiholi ಅವರ ಅಭಿವೃದ್ಧಿ ನಿಮಗೆ ಸಹಿಸ್ಲಿಕ್ಕಾಗಲಿಲ್ವಾ? ramesh jarkiholi ಎಲ್ಲಾದರೂ ದೊಡ್ಡ ಪ್ರಮಾಣದಲ್ಲಿ ಲೀಡರ್ ಆಗಿ ಇವತ್ತು ಮುಖ್ಯಮಂತ್ರಿ ಸ್ಥಾನವನ್ನು ಒಬ್ಬ ಹಿಂದುಳಿದ ನಾಯಕ ಏನಾದರೂ ವಶಪಡಿಸಿಕೊಳ್ಳುವ ಅನ್ನುವ ಒಂದು ಭಯ ಇತ್ತಾ? balachandra jarkiholi ಐದು ವರ್ಷ ಐದು ಸಾರಿ ಶಾಸಕರಾಗಿ ಅನೇಕ ಸಾರಿ ಮಂತ್ರಿಗೆ ಮಂತ್ರಿ ಮಾಡಿದ್ದು, ಅವರಿಗೆ ಸಂಪೂರ್ಣ ಎಲ್ಲ ರೀತಿಯ ಅರ್ಹತೆ ಇದ್ದರೂ ಸಹಿತ ಅವರನ್ನು ಯಾಕೆ ಬದಿಗೊತ್ತಿದ್ದೀರಿ? ಇವತ್ತು ಅದನ್ನು ನೇರವಾಗಿ ಇವತ್ತು ಜಿಲ್ಲೆಯ ಜನತೆ ಪರವಾಗಿ ಎಷ್ಟು ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಅವರು ಎಲ್ಲರೂ ಇವತ್ತು ನಿಮ್ಮನ್ನು ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಬೊಮ್ಮಾಯಿಯವರೇ, ನೀವು ಪ್ರಮಾಣ ವಚನ ತೆಗೆದುಕೊಂಡದ್ದು ಯಾರಿಂದ? ಇದೇ ಜಾರಕಿಹೊಳಿ ಕುಟುಂಬ ಹದಿನೇಳು ಶಾಸಕರನ್ನು ತರಲಿಲ್ಲ ಅಂದರೆ ನಿಮ್ಮ ಸರ್ಕಾರ ಬರ್ತಿತ್ತಾ? ನಿಮಗೆ ನಿಯತ್ತಿಲ್ವಾ? ನಿಮಗೆ ಮಾನ ಮರ್ಯಾದೆ ಇಲ್ವಾ? ಯಾವ ರೀತಿ ಯಾವ ಕಾರಣಕ್ಕೋಸ್ಕರ ಇವರನ್ನು ಬಿಟ್ಟಿದ್ದೀರಾ? ಏನು ನೀವು ತಕ್ಷಣ ಈಗಾಗಲೇ ಇನ್ನೂ ಸಮಯ ಕಾಲ ಮಿಂಚಿಲ್ಲ, ಇನ್ನೂ ಮೂರು ಸ್ಥಾನಗಳನ್ನು ನೀವು ಇಟ್ಟಿದ್ದೀರಾ. ಇಬ್ಬರೂ ಸಹೋದರರನ್ನು ತಕ್ಷಣ ಸಂಪುಟ ದರ್ಜೆ ಸ್ಥಾನಮಾನವನ್ನು ಕೊಟ್ಟು ಅವರು ಬೇಡಿದ ಖಾತೆಯನ್ನೇ ಅವರಿಗೆ ಕೊಡಬೇಕೆನ್ನುವುದು ಎಲ್ಲ ಜನರ ಒಂದು ಬೇಡಿಕೆಯಾಗಿದೆ. ಇದಕ್ಕೆ ಬೆಳಗಾವಿ ಜಿಲ್ಲೆಯ ಜನತೆ ಏನಂತೀರಾ? ನಿಮ್ಮ ಅನಿಸಿಕೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೊಂದು ದೊಡ್ಡ ಆಂದೋಲನ ರೂಪದಲ್ಲಿ ಪರಿವರ್ತನೆಗೊಳ್ಳಬಹುದು. ಯಾಕೆಂದರೆ ಅವರ ಅಭಿಮಾನಿ ಬಳಗ ತೀವ್ರ ಶೋಕದಲ್ಲಿದೆ, ಆಕ್ರೋಶದಲ್ಲಿದೆ, ಸಿಟ್ಟಿನಲ್ಲಿದೆ. ಇದಕ್ಕಾಗಿ ಬೊಮ್ಮಾಯಿಯವರೇ ತಕ್ಷಣ ಇದಕ್ಕೆ ಪರಿಹಾರ ಕೊಡಿ. ಮೂರು ಸ್ಥಾನ ಇದೆ, ಎರಡು ಸ್ಥಾನ ನಾನು ಇನ್ನು ಕೆಲವೇ ದಿನಗಳಲ್ಲಿ ಇಬ್ಬರೂ ಸಹೋದರರನ್ನು ಸಂಪುಟ ದರ್ಜೆ ಸ್ಥಾನಮಾನದಲ್ಲಿ ಸಂಪುಟಕ್ಕೆ ತೆಗೆದುಕೊಳ್ತೀನಿ ಅಂತ ನೀವು ರಾಜ್ಯದ ಜನತೆಗೆ ಮತ್ತು ಅದರಲ್ಲಿ ಬೆಳಗಾವಿ ಜಿಲ್ಲೆ Gokak ತಾಲೂಕಿನ ಜನತೆಗೆ ಒಂದು ಆಶ್ವಾಸನೆ ತಕ್ಷಣ ನೀಡಿದರೆ ಮಾತ್ರ ನಿಮ್ಮ ನಂಬ್ತೀವಿ. ಇಲ್ದಿದ್ರೆ ನಿಮ್ಮ ನಿಮ್ಮ ಸರ್ಕಾರದ ಆಯುಷ್ಯ ಆರು ತಿಂಗಳ ಮಾತ್ರ ಅನ್ನೋದನ್ನು ಮರಿಬೇಡಿ ಬೊಮ್ಮಾಯಿಯವರೇ. ನೀವು ಮೃದು ಸ್ವಭಾವದವರು, ಉತ್ತರ karnataka ದಲ್ಲಿ ಒಂದು ಹೆಮ್ಮೆಯ ಮುಖ್ಯಮಂತ್ರಿ ಆಗಿದ್ದೀರಾ. ಒಳ್ಳೊಳ್ಳೆ ಕಾರ್ಯ ಮಾಡಬೇಕನ್ನೋದು ನಿಮಗೆ ಆಸೆ ಇದೆ, ಆ ಆಸೆ ನೆರವೇರಲಿ. ಆದರೆ ಈ ಇಬ್ಬರು ಸಹೋದರರನ್ನು ಬಿಟ್ಟು ನೀವು ಏನಾದರೂ ರಾಜ್ಯ ದರ್ಬಾರ ಮಾಡಲಿಕ್ಕೆ ಹೋದರೆ, ನಿಮ್ಮ ಡೋಣಿಯಲ್ಲಿ ಇವರಿಬ್ಬರನ್ನ ಬಿಟ್ಟು ನೀವು ಪ್ರ ಪ್ರಯಾಣ ಮಾಡಲಿಕ್ಕೆ ಹೋದರೆ ನಿಮ್ಮ ಡೋಣಿ ಮುಳುಗುವುದು. ಇದು ಎಚ್ಚರಿಕೆ, ಜನತೆಯ ಆಕ್ರೋಶ. ಇದೇ ಇವತ್ತಿನ ಮಹತ್ವದ ಸ್ಟೋರಿ. ಹದಿನೇಳು ವರ್ಷಗಳ ಇತಿಹಾಸದಲ್ಲಿ ಜಾರಕಿಹೊಳಿ ಕುಟುಂಬವನ್ನು ಹೊರಗಿಟ್ಟಿದ್ದು ಏಕೆ? ಈ ನಿಗೂಢತೆ, ಈ ರಹಸ್ಯ ಆದರೂ ಏನು? ಇನ್ನು ಕಾದು ನೋಡಬೇಕಷ್ಟೇ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೀನಿ. ನಮಸ್ಕಾರ.